एक नगर सेवक को तुम 10 बार सताते हैं, आम आदमी को कितना सताता होगा वो। चलो, एक दूसरी बात, अभी इधर मीटिंग चल रही है, 12:30 बजे के बाद में उधर रोड पे ठहरा हो, चाय पीते कैंटीन में। देखे आप, ऑफिस टेबल पर रहता नहीं, सर किधर है, सर किधर है, सुबह 10:30 से लेके उसको 1:30 बजे तक फोन कर रहा है, तो आदमी चिढ़ता है नहीं चिढ़ता सर? एक अधिकार टेबल को नहीं है तो किधर को है? ಏ ನಾ ಬೇರೆ ಕಡೆ ಅದೇನ್ರಿ, ನಾ ಬೇರೆ ಕಡೆ ಅದೇನ್ರಿ, ನಿಮ್ದೇನ್ ಹಚ್ಚಿರೆ ಕಿಲ್ಲೆದಾರ್ ಅವರ तो करके देने में मेरे से 25,000 पूछता है तुम्हारा अधिकार, तो तेरे को 25,000 क्यों देना बा? बाकी के जो भी है मैडम, क्यों करके देना? ये लोग पैसा मांगते हैं, पैसा देना, और इनका एजेंडा पैसा मांगता है। हम भी इधर से धारवाड़ तक जाके उसको पैसा दे के काम करके लिया है, प्रूफ है हमारे पास, इनक्वायरी नहीं।
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜಿಗೆ ಫಾಲೋವರ್ ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ನಾನಂತೂ ವೈಯಕ್ತಿಕವಾಗಿ ಕೆಲವು ಜನರಿಗೆ ಕಳಿಸ್ತೀನಿ, ಅದನ್ನೂ ಬಿಟ್ಟಿದ್ದೆ ನಾ. ಒಟ್ಟಾರೆ ನೀವು ಪೇಜ್ ಫಾಲೋವರ್ ಆದರೆ ಇಮಿಡಿಯೇಟ್ ನಿಮ್ಗೆ ನೋಟಿಫಿಕೇಷನ್ ಬರ್ತೈತಿ. ನಾವಿಲ್ಲಿ ಬಟನ್ ಹೊಡಿ ಹೊಡ್ದ ಇಡೀ ಜಗತ್ತಿನ ತುಂಬ Garddi Gammath ಗರ್ಜನೆ ಹಾಕ್ತಿರ್ತೈತಿ. ಯಾಕೋ ಏನು ಇನ್ನೂ ಭಾಳಷ್ಟು ಜನ ಸಬ್ಸ್ಕ್ರೈಬ್ ಆಗಾಕ ತಯಾರಿಲ್ಲ. ನನಗಂತೂ ತಿಳಿವಾತಿದ್ದು ಎಷ್ಟು ಗೊಂದಲದಾಗದರಿ ನೀವು. ನೋಡ್ತೀರಿ ಬಿಡ್ತೀರಿ ನೀವು, ಯಾವುದೋ ಒಂದು ಗ್ರೂಪ್ನ್ಯಾಗ ಬಂತಂದ್ರೆ ನೋಡೋದು ಬಿಡೋದು, ಚಂದ ಐತೆ ಅನ್ನೋದು, ಸಂಜೆ ಕಡೆ ಹರಟಿ ಹೊಡಿಯೋದು ಬಿಟ್ಟು ಬಿಡ್ತಾರೆ. ದಯಮಾಡಿ ವಿನಂತಿ, ಕೈ ಮುಗಿದು ಕೇಳ್ತೇನೆ ನಾನು, ನೀವು ಸಬ್ಸ್ಕ್ರೈಬ್ ಆದ್ರೆ ನನಗೂ ಅದರ ಅನುಕೂಲ ಭಾಳ ಐತೆ. ನೀವು ಸಬ್ಸ್ಕ್ರೈಬ್ ಆದ್ರೆ ಜಾಹೀರಾತು ಬರ್ತೈತೆ, ದುಡ್ಡು ಬರತೈತೆ ಡಾಲರ್ಸ್ ಗಂಟ್ಲೆ. ದಯಮಾಡಿ ಭಾಳ ಹೇಳಿಸ್ಕೋಬೇಡ್ರಿ ನನ್ನ ವೀಕ್ಷಕರ. ಲೈಕ್ ಪ್ರತಿ ದಿವಸ ಸಹಸ್ರಾರು ಜನ ಲೈಕ್ ಮಾಡ್ತೀರಿ ನೀವು, ಲಕ್ಷಾಂತರ ಜನ ನೋಡತ್ತೀರಿ ನೀವು. ಆದ್ರೆ ಯಾಕೋ ಸಬ್ಸ್ಕ್ರೈಬ್ ಆಗತ್ತಿಲ್ಲ, ಯಾಕೋ ನನಗೆ ಕೊರಗ ಅನ್ಸತೈತೆ ಅದೊಂದು. ದಯಮಾಡಿ ಯಾರ ನೋಡಾರ ಇವತ್ತು ನೀವು ನಕ್ಕಿ ಕನ್ಫರ್ಮ್ ಆಗ್ತೀರಿ, ಸಬ್ಸ್ಕ್ರೈಬ್ ಆಗ್ತೀರಿ ಅಂತ ನಾ ತಿಳ್ಕೊಂಡೆ. ಇವತ್ತು ನಿನ್ನೆ ದಿನ ಬೆಳಗಾವಿ ಮಹಾನಗರ ಪಾಲಿಕೆಯೊಳಗೆ ಮಹಾನಗರ ಪಾಲಿಕೆಯ ಸದಸ್ಯರು ಶಾಣ್ಯರಿದ್ರೆ ಏನಾಗ್ತೈತಂತ ನಾನು ನಿನ್ನೆ ಖಾಲಿ ಇದ್ದಾಗ ಲೈವ್ ನೋಡತ್ತೀನಿ ನಮ್ಮ ಮಹಾನಗರ ಪಾಲಿಕೆ ಸರ್ವ ಸದಸ್ಯರ ಸಭೆಯನ್ನು, ಜನರಲ್ ಬಾಡಿ ಸಭೆಯನ್ನು. ಯಾಕಂದ್ರೆ ಬೆಳಗಾವಿ ಮಹಾನಗರ ಪಾಲಿಕೆ 1851ರೊಳಗೆ ಪ್ರಾರಂಭಗೊಂಡಿದ್ದಿದ್ದು ಬ್ರಿಟಿಷರ ಕಾಲದಿಂದ. ಇವತ್ತು ಮಹಾನಗರ ಪಾಲಿಕೆ ರಾಜ್ಯದ ಬೆಂಗಳೂರು ನಂತರ ದೊಡ್ಡ ಮಹಾನಗರ ಪಾಲಿಕೆ ಬೆಳಗಾವಿ. 58 ಜನ ಸದಸ್ಯರು ಆರಿಸಿ ಹೋಗ್ತಾರೆ. ಈಗ ಮೊನ್ನೆ ಮೇಯರ ಉಪ ಮೇಯರ್ ಮಾಡೋತ್ನಾಗ ಮರಾಠಿ ಮೇಯರ ಅದು ಆತು ಇದಾತು ಅಂತ ತೊಡೆ ಮಂದಿ ದುಂಬಡಿ ಎಬ್ಬಿಸಿದ್ರು. ನಿನ್ನೆ ಮೀಟಿಂಗ್ ನೋಡಿದ್ರೆ ಒಟ್ಟಾರೆ ಮಹಾನಗರ ಪಾಲಿಕೆ ಸದಸ್ಯರು ಇಷ್ಟು ಶಾಣ್ಯರು ಅದಾರಂತ ನಾನು ಸ್ವತಃ ಕಣ್ಣಾರೆ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನನಗೆ.
ಅಲ್ಲಿ 4 ಬಾರಿ ಶಾಸಕರಾದಂಥ ಅಭಯ್ ಪಾಟೀಲ್ರು ಈ ಫ್ಲೆಕ್ಸ ಬಂಟಿಂಗ್ಸ ಟ್ಯಾಕ್ಸ್ ಬಗ್ಗೆ ಮಾತಾಡಿದ್ದು ನೋಡಿದ್ರೆ ಅವರ ಒಂದು ಶಾಣ್ಯತನ ಮೆಚ್ಚಲೇಬೇಕು ನಾವು. ಒಂದು ಮಹಾನಗರ ಪಾಲಿಕೆಯೊಳಗೆ ಎಷ್ಟು ಪಿನ್ ಟು ಪಿನ್ ಮಾತಾಡ್ತಿದ್ರು ಅಂದ್ರೆ ನಿನ್ನೆ ಅಧಿಕಾರಿಗಳು ಮ್ಯಾಗಿಂದ ಮ್ಯಾಗ ನೀರು ಕುಡಿತಿದ್ರು ಅಧಿಕಾರಿಗಳು. ಈ ಒಂದು ಈ ಸದಸ್ಯರ ಪ್ರಶ್ನೆಗಳಿಗೆ ಈ ಅಧಿಕಾರಿ ವರ್ಗ ಗುಡ್ಡ ಸೇರಿತ್ತನ್ನುವಂಗಾಗಿತ್ತು ನಿನ್ನೆ. ಒಟ್ಟಾರೆ ಅಧಿಕಾರಿಗಳಂಕೆ ಏನು ಉತ್ತರ ಕೊಡ್ಬೇಕು? ಯಾಕಂದ್ರೆ ಎಲ್ಲರೂ ದಾಖಲೆ ಪತ್ರ ಹಿಡ್ಕೊಂಡನ, ಕೊಂಗಾಲಿ ವಕೀಲರಾತು, ರವಿ ದೋತ್ರೆ ಆತು, ರಾಜಶೇಖರ್ ಡೋಣಿ ಆತು, ರಿಯಾಜ್ ಕಿಲ್ಲೇದಾರ್ ಆತು, ದೋಂಗಡಿ ಆತು, ಮೇಯರ್ ಮಂಗೇಶ್ ಪವಾರ್ ಸಮರ್ಪಕವಾಗಿ ಆ ಒಂದು ಈ ಸಭೆಯನ್ನು ಹೆಂಗೆ ನಾ ಯಶಸ್ವಿ ಮಾಡಿ ತೋರಿಸ್ಬೇಕು, ಕನ್ನಡ ಮರಾಠಿ ಭೇದ ಭಾವ ಇಲ್ದನ ಒಟ್ಟಾರೆ ಒಂದು ಕಾಂಗ್ರೆಸ್ಸಿನ ಸದಸ್ಯರಾಗಲಿ BJP ಸದಸ್ಯರು ತಮ್ಮ ಶಾಣ್ಯತನ ಮಾತ್ರ ಈ ಒಂದು ಮಹಾನಗರ ಪಾಲಿಕೆ ಇತಿಹಾಸದಾಗ ಉಳಿಯುವಂಗೆ ಮಾಡಿದ್ರು. ಅಧಿಕಾರಿಗಳನ್ನ ನೀರು ಎಟ್ಟು ಕುಡಿಸ್ರ ಅನ್ನೋದು ಆ ಟ್ಯಾಂಕರ್ ನೋಡಿದ ಮ್ಯಾಗ ಗೊತ್ತಾಗ್ತೈತಿ. ಒಟ್ಟಾರೆ ಫ್ಲೆಕ್ಸ ಬೆಂಟಿಂಗ್ಸ್ ಬಗ್ಗೆ ಅಂತೂ ಅಭಯ್ ಪಾಟೀಲ್ರ ಹೇಳಿದ್ದು ಕೇಳಿದ್ರೆ ಮಹಾನಗರ ಪಾಲಿಕೆ ಒಳಗೆ ಈ ಅಧಿಕಾರಿ ವರ್ಗ ನಮ್ಮನ್ನು ಯಾರೂ ಕೇಳೋದಿಲ್ಲ, ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತೇನು ಇವರು ಉತ್ತರಗಳು ಕೊಟ್ಕೋತ ಕುಂತಿರಲ್ಲ. ಅಧಿಕಾರಿಗಳು ನಿನ್ನೆ ಬೆವ್ರು ಇಳಿದು ಹೋಗೈತಿ. ಈ ಚಿಂಡಕ ವಿಗಾ ಹೆಲ್ಮೆಟ್ ನಾವು ಎತ್ತಿದಾಗ ಅಲ್ಲಿ ಅಧಿಕಾರಿಗಳನ್ನ ಬರೀ ಅಲ್ಲಿ ಟ್ರಾನ್ಸ್ಫರ್ ಮಾಡಿ, ಆ ಫೈಲ್ ಎಲ್ಲಿ ಹೋತು, ಎಟ್ಟು ಹೋತು, ಇದು ಹೋತು, ಈ ಚಿಂಡಕನಿಂದ ಬರೀ ಇದನ್ನ ಕೇಳೋದಾಗಿತ್ತು ನಾವು. ನಿನ್ನೆಂತೂ ಈ ವಕೀಲರಾದಂಥ ಹನುಮಂತ್ ಕೊಂಗಾಲಿ ಅವರ ಎಟ್ಟೆಟ್ಟು ನೋಟಿಸ್ ಕೊಟ್ರಿ, ಎಷ್ಟು ಸಲ ಸರ್ವೆ ಮಾಡಿರಿ, ಎಟ್ಟು ಅವ್ರ ಕಡೆಯಿಂದ ರೊಕ್ಕ ತುಂಬಿಸ್ಕೊಂಡ್ರಿ, ಎಟ್ಟು ಅವ್ರಿಗೆ ನೀವು ಸೂಟ್ ಮಾಡಿದಿರಿ, ಭಾಳ ಚಂದ ಅಂದ್ರೆ ಚಂದ ದಾಖಲೆ ಹಿಡ್ಕೊಂಡು ಮಾತಾಡ್ರಿ ಅವರು. ಒಟ್ಟಾರೆ ಯಾವ ಇಸ್ವಿಂದ ಅವ ಚಿಂಡಕ್ಕೆ ಅಲ್ಲಿ ಇದನ್ನು ಮಾಡಿದಾನು, ಅದಕ್ಕೆ ಎಷ್ಟು ತುಂಬಿದಿರಿ, ಅದನ್ನು ನೀವು ನ್ಯಾಯಾಲಯ ಅಂತೀರಿ, ಒಟ್ಟು ಚರ್ಚೆ ಮಾಡಕ್ಕೆ ಬರೋಂಗಿಲ್ಲ ಅಂದಾಗ ಚರ್ಚೆ ಮಾಡೋನು. ಆದ್ರೆ ಅದಕ್ಕೆ ಮಹಾನಗರ ಪಾಲಿಕೆ ಆಸ್ತಿ ಸಂಬಂಧಪಟ್ಟಂಥ ಈ ಚಿಂಡಕನ ಆಸ್ತಿ ಬಗ್ಗೆ ಭಾಳ ಚಂದ ಕೊಂಗಾಲಿ ವಕೀಲರು ಹನುಮಂತ್ ಕೊಂಗಾಲಿ ಅವರು ಮಾತಾಡಿದರು. ಆಮೇಲೆ ಈ ರಿಯಾಜ್ ಕಿಲ್ಲೇದಾರ್ ಅಂತೂ ಒಬ್ಬ ನೌಕರ್ ನನಗೆ ಇಷ್ಟು ರೊಕ್ಕ ಕೇಳಿದಂತೂ ಓಪನ್ನಾಗಿ ಸದನದಾಗ ಆ ಒಂದು ಮಹಾನಗರ ಪಾಲಿಕೆ ಒಳಗೆ ಹೇಳಿದರು. ಆನಂತರ ಪೌರ ಕಾರ್ಮಿಕರ ಒಂದು ನೇಮಕಾತಿ ಏನು ಮಾಡಿದ್ದೈತಿ ಅದು ತಪ್ಪೈತಿ, ಅದಕ್ಕೆ ಅದನ್ನು ಸರಿ ಮಾಡ್ಬೇಕನ್ನೋದು ಚರ್ಚೆ ಆಯ್ತು. ಒಟ್ಟಾರೆ ಬೆಳಗಾವಿ ಮಹಾನಗರ ಪಾಲಿಕೆ ಒಳಗೆ ನೀರಿನ ಸಮಸ್ಯೆ ಅಂತೂ ಭಾಳ ದೊಡ್ಡದೈತಿ. ಅದಕ್ಕೆ ಏನು ಮಾಡಬೇಕು, ಎಷ್ಟು ಟ್ಯಾಂಕರ್ ಮಾಡಬೇಕು, ಎಲ್ಲ ಒಟ್ಟಾರೆ ಆ ಒಂದು ಸದನದೊಳಗೆ ವಿಧಾನಸಭಾದಾಗ ಹೆಂಗೆ ಪ್ರಬುದ್ಧವಾಗಿ ಸ್ಟಡಿ ಮಾಡಿ ಬಂದು ಸದಸ್ಯರು ಮಾತಾಡ್ತಿದ್ರಲ್ಲ, ಹಂಗೆ ಮಹಾನಗರ ಪಾಲಿಕೆ ಒಳಗೆ ನಿನ್ನೆ ದಿನ ಅನೇಕ ಜನರ ಹೆಸರು ನಾನು ಇನ್ನೂ ಮರ್ತಿರ್ಬೋದು.
ಒಟ್ಟಾರೆ ಒಂದು ಭವಿಷ್ಯತ್ತದಲ್ಲಿ ಮಹಾನಗರ ಪಾಲಿಕೆಯನ್ನು ಯಾವ ರೀತಿ ನಾವು ಸದಸ್ಯರು ಒಯ್ಬೇಕು ಅನ್ನೋದನ್ನು ನೋಡಿದ್ರೆ ಭಾಳ ಖುಷಿ ಅನ್ನಿಸ್ತೈತೆ. ಬರೀ ಇಲ್ಲಿ ಕನ್ನಡ, ಮರಾಠಿ, ಕಾಂಗ್ರೆಸ್, BJP ಅನ್ನೋದನ್ನು ನಿನ್ನೆ ಮರೆತ ಒಟ್ಟಾರೆ ಎಲ್ಲರೂ ಈ ಮಹಾನಗರ ಪಾಲಿಕೆಯೊಳಗೆ ಏನು ಗ್ರಹಣ ಹಿಡ್ದೈತಿ ಅದನ್ನು ಬಿಡಿಸೋ ಸಲುವಾಗಿ ಒಂದು ಹೋರಾಟ ಮಾಡೋಣ ಅನ್ನೋ ಲೆಕ್ಕದಾಗ ನಿನ್ನೆಂತೂ ಮಾತಾಡಿದ್ದಾರೆ ಒಟ್ಟಾರೆ ಮಹಾನಗರ ಪಾಲಿಕೆ ಸದಸ್ಯರು. ಒಟ್ಟಾರೆ ಇನ್ನಾದರೂ ಇಲ್ಲಿಯ ಮೇಯರ್ ಆಗಲಿ, ಸಂಬಂಧಪಟ್ಟಂಥ ಈ ಶಾಖೆಗಳಾಗಲಿ, ಮಹಾನಗರ ಪಾಲಿಕೆ ಶಾಖೆಗಳ ಹೆಡ್ ಉಪ ಸಂಬಂಧಪಟ್ಟಂಥ ಹಿರಿಯ ಅಧಿಕಾರಿಗಳು ಈ ನಮೂನಿ ನೀವು ಮಹಾನಗರ ಪಾಲಿಕೆ ಸದಸ್ಯರು ಕೆಲಸ ಮಾಡಿದರೆ ಯಾವ ವಾಹಿನಿ ಆಗಲಿ, ಪತ್ರಿಕಾ ಪ್ರಿಂಟ್ ಮೀಡಿಯಾ ಆಗಲಿ ನಿಮ್ಮ ವಿರುದ್ಧ ಬರೆಯೋಕ್ಕಾಗೋದಿಲ್ಲ. ಕೆಲಸ ಮಾಡಿರಿ ನೀವು ಅಧಿಕಾರಿಗಳು. ಬರೀ ಬೆಳಿಗ್ಗೆ ಏಳ್ಗುಡ್ದ ನೀವು ಖಾಲಿಯಾಗಿ ನಿಂದಿರಬೇಡ್ರಿ. ಈ ಮಹಾನಗರ ಪಾಲಿಕೆಯ ಒಂದು ಅಲ್ಲಿಯ ಸಂಬಳ ತಗೋತೀರಂದ್ರೆ, ಅಲ್ಲಿಯ ಪೇಮೆಂಟ್ ತಗೋತೀರಂದ್ರೆ ಆ ಮಹಾನಗರ ಪಾಲಿಕೆಗೆ ಲಾಯಲ್ ಆಗಿ ಕೆಲಸ ಮಾಡಿರಿ. ಪಾಲಿಕೆ ಬೆಳೆಸ್ರಿ, ನೀವು ಬೆಳಿತೀರಿ. ಆದ್ರೆ ನೀವು ಅಷ್ಟೇ ಬೆಳೆದ ಪಾಲಿಕೆಯನ್ನು ಲುಕ್ಸಾನ್ದಾಗ, ಟ್ಯಾಕ್ಸ್ದಾಗ ಆತು, ಫ್ಲೆಕ್ಸ್ ಪೇಂಟಿಂಗ್ಸ್ದಾಗ ಆತು, ನೀರು ಕುಡಿಯೋದ್ರಾಗ ಆತು, ಇಂಥವು ಏನಾದರೂ ನೀವು ಈ ಚಿಂಡಕನ ಜಾಗಗಳಂಥವನ್ನ ನೀವು ಕಡಿಮೆ ರೇಟಿಗೆ ತೊಗೊಂಡು ಅಲ್ಲಿ ಏರೇ ನ್ಯಾಯಾಲಯಕ್ಕೆ ಕಳಿಸಿ ಆ ನ್ಯಾಯಾಲಯದಾಗ ಸಾವಿರಾರು ಕೇಸ್ಗಳು ಬಿದ್ದು ಹೋಗಿದಾವು. ಅದಕ್ಕೆ ಅನ್ಯಾಯ ಮಾಡಕ್ಕೆ ಹೋಗಬೇಡ್ರಿ. ಮಹಾನಗರ ಪಾಲಿಕೆಗೆ ನೀವು ಅನ್ಯಾಯ ಮಾಡ್ರಂದ್ರೆ ನಿಮ್ಮ ತಾಯಿಗೆ ಅನ್ಯಾಯ ಮಾಡಿದಂಗೆ ಆಗ್ತೈತೆ. ನಾನೊಂದು ಖಡಕ್ ಎಚ್ಚರಿಕೆ ಕೊಡ್ತೇನೆ. ಮಹಾನಗರ ಪಾಲಿಕೆ ಸದಸ್ಯರಿಗೆ ಈ ನಿನ್ನೆ ಮೀಟಿಂಗ್ ಹೆಂಗೆ ಮಾಡಿದಿರಲ್ಲ, ಮುಂದಿನ ಮೀಟಿಂಗ್ದಾಗೂ ಅನೇಕ ವಿಷಯಗಳದಾವೆ, ಅದನ್ನು ಚರ್ಚಾ ಮಾಡಿರಿ. ಅಧಿಕಾರಿಗಳನ್ನ ಹದ್ಬಸ್ನಾಗ ಇಡ್ರಿ. ಬೆಳಗಾವಿ ಮಹಾನಗರ ಪಾಲಿಕೆಯನ್ನು ದೇಶದ ನಂಬರ್ 1 ತರುವೊಳಗೆ ಎಲ್ಲರೂ ಅಭಯ್ ಪಾಟೀಲ್ರಾತು, ರಾಜು ಸೇಠ್ ಆತು, ಈ ನಗರಸಭೆಯ ಎಲ್ಲ 58 ಸದಸ್ಯರಾತು, ಮೇಯರ, ಉಪಮೇಯರ ಎಲ್ಲರೂ ಆ ನಿಟ್ಟಿನೊಳಗೆ ಪ್ರಯತ್ನ ಮಾಡಬೇಕು. ಇವತ್ತಿಗೆ Garddi Gammath ಖುಷಿ ಅನಿಸ್ತೈತಿ. Garddi Gammathದ ವಿಷಯಗಳ ಮಹಾನಗರ ಪಾಲಿಕೆಯೊಳಗೆ ಸದಸ್ಯರ ಚರ್ಚೆ ಮಾಡತ್ತಾರಲ್ಲ, ಇದಕ್ಕಿಂತ ಹೆಚ್ಚಿನ ಖುಷಿ ನಮಗೇನ ಇಲ್ಲ. ಆದ್ರೆ ಅದು ಇಂಪ್ಲಿಮೆಂಟ್ ಆಗಬೇಕು, ಬರೀ ಚರ್ಚೆ ಆಗಿ ಉಳಿಬಾರ್ದಂತ Garddi Gammath ಆಗ್ರಹ ಮಾಡ್ತೈತಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.